ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ನೀವು ನೋಡ್ತಿದ್ದೀರ Kannada fashion tech channel. ಇದು ಆಲ್ ಮಾಡಲ್ಲು ಬ್ಲೌಸ್ ಕಟಿಂಗ್ ಸೀರೀಸ್ನಲ್ಲಿ ಅಧ್ಯಾಯ ಎರಡು, ಅಳತೆ ಬ್ಲೌಸು, ಬೋಟ್ ನೆಕ್ ಬ್ಲೌಸು. ಈ ಬೋಟ್ ನೆಕ್ ಬ್ಲೌಸಿಂದ ಮಿಕ್ಕಿರುವಂಥ ಎಲ್ಲ ಮಾಡಲ್ ಬ್ಲೌಸಸ್ನ ಯಾವ ರೀತಿ ಕಟಿಂಗ್ ಮಾಡೋದು ಅನ್ನೋದೇ ಈ ಸೀರೀಸು. ಅದರ ಪ್ರಕಾರ ಪ್ರಕಾರವಾಗಿ ನಾನು ಈ ಬೋಟ್ ನೆಕ್ ಅಳತೆ ಬ್ಲೌಸ್ನ ತೊಗೊಂಡು ಆಲ್ರೆಡಿ ಫೋರ್ ಡಾಟ್ ಬ್ಲೌಸು ಮತ್ತು boat neck blouse, princess cut, princess cut with boat neck, full collar neck, half collar neck, I V collar neck ಈ ವೀಡಿಯೋಸ್ನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಈಗ ಈ ವಿಡಿಯೋದಲ್ಲಿ ಸಿಂಗಲ್ ಕಟೋರಿ ಬ್ಲೌಸ್ನ ಯಾವ ರೀತಿ ಕಟಿಂಗ್ ಮಾಡಬೇಕು, ಬೋಟ್ ನೆಕ್ಕು ಅಳತೆ ಬ್ಲೌಸ್ನ ತೊಗೊಂಡು ಅನ್ನೋದು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಓಕೆನಾ? ಒಂದು ವಿಚಾರ ನೆನಪಿನಲ್ಲಿ ಇಟ್ಕೊಳ್ಳಿ, ಇದು ನಾನು ಪ್ರತಿ ವಿಡಿಯೋದಲ್ಲೂ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆ ಒಂದು dot blouse, four dot blouse hundred percent ಪರ್ಫೆಕ್ಟಾಗಿ ಕಟಿಂಗ್ ಮಾಡೋಕ್ಕೆ ಬರುತ್ತೆ ಅಂದರೆ ಇನ್ನು ಮಿಕ್ಕಿರುವಂಥ ಮಾಡಲ್ ಬ್ಲೌಸಸ್ ಏನಿದೆಯೋ ಈ ಎಲ್ಲ ಮಾಡಲ್ ಬ್ಲೌಸಸ್ನ ಈಸಿಯಾಗಿ ಕಟ್ ಮಾಡ್ಬೋದು. ಕೆಲವು ಮೆಜರ್ಮೆಂಟ್ಸ್ನ ಮಾತ್ರನೇ ನಾವು ಬದಲಾವಣೆ ಮಾಡಬೇಕಾಗುತ್ತೆ. ಓಕೆನಾ? ಇದೊಂದು ಪಾಯಿಂಟ್ನ ನೀವು ಚೆನ್ನಾಗಿ ನೆನಪಿನಲ್ಲಿಟ್ಕೊಳ್ಳಿ. ಈಗ ಫಸ್ಟು ನಾವು ಲೈನಿಂಗ್ನ ಐರನ್ ಮಾಡ್ಕೊಳ್ಬೇಕು. ಸ್ಟ್ರೈಟಾಗಿ ಮಾರ್ಕ್ ಮಾಡಿಕೊಂಡು ಲೈನಿಂಗ್ ಫಸ್ಟು ಸ್ಟ್ರೈಟಾಗಿ ಕಟ್ ಮಾಡ್ಕೊಳ್ಬೇಕು. ಸಿಂಪಲ್ಲಾಗೆ ತಿಳಿಸ್ಕೊಡ್ತೀನಿ ನಿಮ್ಗೆ, ಇದರಲ್ಲಿ ಡಿಫ್ರೆನ್ಸ್ ತುಂಬಾ ಇಂಪಾರ್ಟೆಂಟು. ಫಸ್ಟು ಅರ್ಧ ಇಂಚು ಮಾರ್ಜಿನ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ಬೇಕು. ನೀವು ಯಾವುದೇ ಬ್ಲೌಸಸ್ನ ಕಟ್ ಮಾಡಿ ಈ ಮಾರ್ಕಿಂಗ್ ಮಾಡ್ಕೊಳ್ಬೇಕು. ನೋಡಿ, ಬ್ಯಾಕ್ ಸೈಡ್ ಪಾರ್ಟಲ್ಲಿ ಡಿಫ್ರೆನ್ಸ್ನ ತಿಳಿಸ್ಕೊಡ್ತೀನಿ. ನಾರ್ಮಲ್ ಡೀಪ್ ನೆಕ್ ಬ್ಲೌಸ್ನ ನಾವು ಕಟ್ ಮಾಡ್ತೀವಲ್ವ, ಫೋರ್ ಡಾಟ್ ಬ್ಲೌಸಲ್ಲಿ ಡೀಪ್ ನೆಕ್ ಬ್ಲೌಸ್ ಅಂದ್ಕೊಳ್ಳಿ. ಇದು ಬೋಟ್ ನೆಕ್ ಇದೆ, ಅಳತೆ ಬ್ಲೌಸು. ಡೀಪ್ ನೆಕ್ ಬ್ಲೌಸ್ನ ಕಟ್ ಮಾಡಬೇಕಾದ್ರೆ ಬ್ಯಾಕ್ ಸೈಡ್ ಲೆಂತು, ಓಕೆನಾ, shoulder, neck width, armhole downing, chest measurement, waist measurement, back dot, back deep, ಇಷ್ಟು ಮೆಜರ್ಮೆಂಟ್ಸ್ನ ಮಾರ್ಕಿಂಗ್ ಮಾಡ್ತೀವಿ. ಈ ಸಿಂಗಲ್ ಕಟೋರಿ ಬ್ಲೌಸು ಮತ್ತು ಈ ಬೋಟ್ ನೆಕ್ ಅಳತೆ ಬ್ಲೌಸ್ಗೆ ಇದು ಏನು ಡಿಫ್ರೆನ್ಸ್ ಇರುತ್ತೆ ಬ್ಯಾಕ್ ಸೈಡ್ ಪಾರ್ಟಲ್ಲಿ ಅಂದರೆ shoulder, neck width, armhole downing. ಇದರಲ್ಲಿ ನಿಮಗೆ ನಾನು ಬ್ಲೌಸ್ ಲೆಂತ್ ಆಗಿರ್ಬೋದು, ವೇಸ್ಟ್, ಸೊಂಟದ ಅಳತೆ, ಚೆಸ್ಟ್ ಮೆಜರ್ಮೆಂಟು ಇವುಗಳ ಬಗ್ಗೆ ಯಾವುದು ನಿಮಗೆ ತಿಳಿಸ್ಕೊಡ್ತಾ ಇಲ್ಲ. ಇವುಗಳ ಬಗ್ಗೆ ನಿಮ್ಗೆ ಸಾಕಷ್ಟು ತಿಳಿಸ್ಕೊಟ್ಟಿದ್ದೀನಿ ಎಲ್ಲ ವೀಡಿಯೋದಲ್ಲೂ, ನಿಮ್ಗೆ ಗೊತ್ತೇ ಇದೆ. ಬ್ಲೌಸ್ ಲೆಂತ್ ತೊಗೊಳ್ಳೋದು, ಚೆಸ್ಟ್ ಮೆಜರ್ಮೆಂಟ್ ತೊಗೊಳ್ಳೋದು, ಸೊಂಟದ ಅಳತೆ ಇವೆಲ್ಲ ಗೊತ್ತೇ ಇದೆ. ಹಾಗಾಗಿ ಡಿಫ್ರೆನ್ಸ್ ಏನಿದೆ ಈ ಶೋಲ್ಡರು, ಓಕೆನಾ. ಈಗ ಈ ಶೋಲ್ಡರ್ ಮೆಜರ್ಮೆಂಟ್ಸ್ನ ನಾವು ಬ್ಲೌಸ್ ಬೋಟ್ ನೆಕ್ ಬ್ಲೌಸೇ ಇತ್ತು ಅಂದರೆ ಈ ರೀತಿ ನಾವು ಶೋಲ್ಡರ್ ಮೆಜರ್ಮೆಂಟ್ ಎಷ್ಟಿದೆ ಇದು ಅದನ್ನು ಮೆಜರ್ ಮಾಡ್ಕೊಳ್ಬೇಕು. ಇದು ಕರೆಕ್ಟಾಗಿ ಹನ್ನೆರಡೂವರೆ ಇಂಚ್ ಇದೆ ಶೋಲ್ಡರ್, ಓಕೆನಾ.
ಹನ್ನೆರಡುವರೆ ಇಂಚ್ ಶೋಲ್ಡರ್ ಇದೆ. ಈ ರೀತಿ ನಾವು ಶೋಲ್ಡರ್ ಮೆಜರ್ಮೆಂಟ್ನ ತೊಗೊಳ್ಬೇಕು. ಸ್ವಲ್ಪ ಇದನ್ನು ಈ ರೀತಿ ಎಳೆದು ಕರೆಕ್ಟಾಗಿ ಇಟ್ಟು ತೊಗೊಳ್ಳಿ. ಬೋಟ್ ನೆಕ್ ಬ್ಲೌಸು ನಿಮಗೆ ಅಳತೆ ಬ್ಲೌಸು ಕೊಟ್ಟರು ಅದರಿಂದ ನೀವು ಈ ಸಿಂಗಲ್ ಕಟೋರಿ ಬ್ಲೌಸ್ನ ಕಟ್ ಮಾಡಬೇಕಂದ್ರೆ ಯಾವ ರೀತಿ ಅನ್ನೋದು ಈ ವಿಡಿಯೋದಲ್ಲಿ ಇದನ್ನು ಗಮನದಲ್ಲಿಟ್ಕೊಳ್ಳಿ, ಓಕೆನಾ. ಮತ್ತು ನೀವು ಬೇರೆ ಬೇರೆ ಮಾಡಲ್ ಬ್ಲೌಸಸ್ಗೆಲ್ಲ ಈ ಇದೇ ರೀತಿ ನೀವು ಫಾಲೋ ಮಾಡೋಕ್ಕೆ ಹೋದರೆ ಅದು ಬರೋದಿಲ್ಲ. ಹಾಗಾಗಿ ನಾವು ಬೋಟ್ ನೆಕ್ ಬ್ಲೌಸ್ ಕೊಟ್ಟರು ಅಂದರೆ ನಾವು ಫಸ್ಟು ಶೋಲ್ಡರ್ ಮೆಜರ್ಮೆಂಟ್ನ ತೊಗೊಳ್ಬೇಕು. ಹನ್ನೆರಡುವರೆ ಇಂಚು ಶೋಲ್ಡರ್ ಮೆಜರ್ಮೆಂಟ್ ಇದೆ, ಓಕೆನಾ. ಇಷ್ಟೇ ನಮಗೆ ಬೇಕಾಗಿರೋದು, ಇಂಪಾರ್ಟೆಂಟು ಚೇಂಜಸ್ ಮಾಡೋದು. ಇನ್ನು ಮಿಕ್ಕಿರೋದು ನಿಮಗೆ ಡಾಟ್ ಬ್ಲೌಸ್ ಕಟಿಂಗ್ ಮಾಡೋಕ್ಕೆ ಬಂತು ಅಂದ್ಕೊಳ್ಳಿ. ಡಾಟ್ ಬ್ಲೌಸ್ನ ನೀವು ಯಾವ ರೀತಿ ಕಟಿಂಗ್ ಮಾಡ್ತೀರಾ? ಬ್ಯಾಕ್ ಸೈಡ್ ಲೆಂತ್ ಎಷ್ಟಿದೆಯೋ ಅಷ್ಟು, ಅಳತೆ ಬ್ಲೌಸಲ್ಲಿ ಎಷ್ಟು ಇಂಚಿದೆಯೋ ಅಷ್ಟು ಇಂಚು ಅಳತೆ ಮಾಡಿಕೊಂಡು ಒಂದು ಅರ್ಧ ಇಂಚ್ ಸೇರಿಸ್ಕೊಂಡು ಒಂದು ಮಾರ್ಕ್ನ ಮಾಡ್ತೀರಾ, ಕರೆಕ್ಟಾ? ನೆಕ್ಸ್ಟು ಈಗ ಇದು ಅಳತೆ ಬ್ಲೌಸ್ ಅಲ್ವ ಕೊಟ್ಟಿರೋದು, ಹಾಗಾಗಿ ಈಗ ಇಲ್ಲಿ ಶೋಲ್ಡರ್ನ ಏನು ಮಾಡಬೇಕು ಅಂದರೆ ಇದು ಹನ್ನೆರಡುವರೆ ಬಂತು, ಓಕೆನಾ. ಹನ್ನೆರಡುವರೆ ಅಂದರೆ ಆರು ಕಾಲು, ಆರೂವರೆ ಅಂದ್ಕೊಳ್ಳಿ, ಓಕೆನಾ. ಒಂದೂವರೆ ಇಂಚ್ ಮೈನಸ್ ಮಾಡಬೇಕು. ಮೈನಸ್ ಮಾಡಿ ಮಿಕ್ಕಿರೋದನ್ನು ಶೋಲ್ಡರ್ಗೆ ತೊಗೊಳ್ಬೇಕು, ಅದನ್ನೇ ಆರ್ಮೋಲ್ ಡೌನಿಂಗಿಗೆ ತೊಗೊಳ್ಬೇಕು. ಇಷ್ಟೇ. ನೀವು ಡೀಪ್ ನೆಕ್ಕಿಂದ ಬೋಟ್ ನೆಕ್ ಮಾಡಬೇಕು, ಡೀಪ್ ನೆಕ್ ಶೋಲ್ಡರಿಂದ ಬೋಟ್ ನೆಕ್ ಮಾಡಬೇಕು ಅಂದರೂ ಒಂದೂವರೆ ಇಂಚು ಎಕ್ಸ್ಟ್ರಾ ಸೇರಿಸ್ಬೇಕು. ಬೋಟ್ ನೆಕ್ ಬ್ಲೌಸಿಂದ ಡೀಪ್ ನೆಕ್ ಬ್ಲೌಸ್ನ ಮಾಡಬೇಕಂದ್ರೆ ಒಂದೂವರೆ ಇಂಚ್ ಮೈನಸ್ ಮಾಡಬೇಕು. ಇಷ್ಟೇ ಡಿಫ್ರೆನ್ಸ್ ಇರುತ್ತೆ. ಬೋಟ್ ನೆಕ್ ಬ್ಲೌಸ್ಗೂ ಡೀಪ್ ನೆಕ್ ಬ್ಲೌಸ್ಗೂ ಶೋಲ್ಡರು ಒಂದೂವರೆ ಇಂಚ್ ಡಿಫ್ರೆನ್ಸ್ ಇರುತ್ತೆ. ಬೋಟ್ ನೆಕ್ ಬ್ಲೌಸ್ ಬೇಕಂದರೆ ನಾರ್ಮಲ್ ಶೋಲ್ಡರ್ಗಿಂತ ಒಂದೂವರೆ ಇಂಚು ಜಾಸ್ತಿ ತೊಗೊಳ್ಬೇಕು. ಅದೇ ಬೋಟ್ ನೆಕ್ ಬ್ಲೌಸ್ ಕೊಟ್ಟು ಡೀಪ್ ನೆಕ್ ಬ್ಲೌಸ್ ಕಟಿಂಗ್ ಮಾಡೋಕ್ಕೆ ಹೇಳಿದ್ದಾರೆ ಅಂದರೆ ಬೋಟ್ ನೆಕ್ ಎಷ್ಟಿರುತ್ತೋ ಆ ನೆಕ್ಕು ಅದರಲ್ಲಿ ಒಂದೂವರೆ ಇಂಚ್ ಮೈನಸ್ ಮಾಡಿ ತೊಗೊಳ್ಳಿ, ಅದನ್ನೇ ಶೋಲ್ಡರ್ ಆಗುತ್ತೆ, ಅದೇ ಆರ್ಮೋಲ್ ಡೌನಿಂಗ್ ಆಗುತ್ತೆ, ಓಕೆನಾ. ಇಷ್ಟೇ ಸಿಂಪಲ್ ಆಗಿರುತ್ತೆ. ಇದರಲ್ಲಿ ನಾರ್ಮಲಾಗಿ ಅರ್ಧ ನೆಕ್ ಬಿಡ್ತು. ಇಷ್ಟನ್ನು ನೀವು ಫಾಲೋ ಮಾಡಿದರೆ ಸಾಕು, ಓಕೆನಾ. ಚೆಸ್ಟ್ ಮೆಜರ್ಮೆಂಟು ಅಳತೆ ಬ್ಲೌಸಲ್ಲಿ ಎಷ್ಟು ಇಂಚ್ ಇರುತ್ತೋ ಅಷ್ಟು ಚೆಸ್ಟ್ ಮೆಜರ್ಮೆಂಟು, ಮತ್ತು ಸೊಂಟದ ಅಳತೆ, ಈ ಸೊಂಟದ ಅಳತೆಗೆ ಪ್ಲಸ್ ಒಂದು ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಳ್ಬೇಕು. ಈ ಎಲ್ಲವೂ ನಾನು ನಿಮ್ಗೆ ಸಾಕಷ್ಟು ವೀಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿ ತಿಳಿಸಿದ್ದೀನಿ. ರೆಗ್ಯುಲರಾಗಿ ಫಾಲೋ ಮಾಡೋರಿಗೆ ಗೊತ್ತೇ ಇರುತ್ತೆ. ಬ್ಯಾಕ್ ನೆಕ್ ಡೀಪು, ಇನ್ನು ಈ ಮೆಜರ್ಮೆಂಟ್ಸ್ ಎಲ್ಲವೂ ನಿಮಗೆ ನಾರ್ಮಲ್ ನೀವು ಡಾಟ್ ಬ್ಲೌಸ್ ಕಟಿಂಗ್ ಮಾಡೋಕ್ಕೆ ಬಂತು ಅಂದರೆ ಈ ಎಲ್ಲ ಮೆಜರ್ಮೆಂಟ್ಸ್ ನಿಮ್ಗೆ ಗೊತ್ತೇ ಇರುತ್ತೆ, ಯಾವ್ಯಾವ ಮೆಜರ್ಮೆಂಟ್ಸು ಯಾವ್ಯಾವ ರೀತಿ ಮಾರ್ಕಿಂಗ್ ಮಾಡಬೇಕು ಏನು ಅನ್ನೋದು. ಹಾಗಾಗಿ ಅದ್ರ ಬಗ್ಗೆ ನಾನು ಸಿಂಪಲ್ಲಾಗಿ ತಿಳಿಸ್ತಾ ಇದ್ದೀನಿ ಸ್ಪೀಡಾಗಿ, ಸಾಕಷ್ಟು ವೀಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿರೋದ್ರಿಂದ. ನಮಗೀಗ ಡಿಫ್ರೆನ್ಸ್ ಏನು ಅಂದರೆ ಶೋಲ್ಡರು, ನೆಕ್ ಬಿಡ್ತು, ಆರ್ಮೋಲ್ ಡೌನಿಂಗು, ಈ ಮೂರೇ. ನೀವು ಕಾಲರ್ ನೆಕ್ ತೊಗೊಂಡ್ರು ಈ ಮೂರರಲ್ಲೇ ಡಿಫ್ರೆನ್ಸ್ ಇರುತ್ತೆ, ಓಕೆನಾ. ಬೋಟ್ ನೆಕ್ ತೊಗೊಂಡ್ರು ಈ ಮೂರರಲ್ಲೇ difference, shoulder, neck width, armhole downing, blouse length, back neck deep, ಓಕೆನಾ, chest measurement, waist measurement, back dot, ಎಲ್ಲವೂ ನಿಮಗೆ ಯಾವುದು ಬದಲಾವಣೆ ಮಾಡೋ ಅವಶ್ಯಕತೆ ಇರೋದಿಲ್ಲ. ನಿಮ್ಗೆ ಯಾವುದೇ ಅಳತೆ ಬ್ಲೌಸ್ ಕೊಡಲಿ ಎಲ್ಲವೂ ಸೇಮ್ ಇರುತ್ತೆ. ಡಿಫ್ರೆನ್ಸ್ ಇರೋದು ಶೋಲ್ಡರು, ನೆಕ್ ವಿಡ್ತು, ಆರ್ಮೋಲ್ ಡೌನಿಂಗು. ನೀವು ಯಾವುದೇ ಮಾಡಲ್ ಬ್ಲೌಸಸ್ ತೊಗೊಂಡ್ರು ಇಷ್ಟೇ ಡಿಫ್ರೆನ್ಸ್ ಇರುತ್ತೆ, ಓಕೆನಾ.
Dot blouse, boat neck, princess cut, princess cut with padded, boat neck, princess cut with boat neck, single katori, double katori, full collar neck, half collar neck, I V collar neck. ನೀವು ಈ ಮಾಡಲ್ ಬ್ಲೌಸಸ್ನಲ್ಲಿ ನೀವು ಯಾವುದೇ ತೊಗೊಳ್ಳಿ, ನಿಮಗೆ shoulder, neck width, armhole downing ಮೂರೇ ಡಿಫ್ರೆನ್ಸ್ ಬರೋದು. ಇನ್ನು ಮಿಕ್ಕಿರೋವೆಲ್ಲ ನಾರ್ಮಲ್ ಬ್ಲೌಸ್ಗೆ ನೀವೇನು ಮೆಜರ್ಮೆಂಟ್ಸ್ನ ಮಾರ್ಕಿಂಗ್ ಮಾಡಿ ಕಟ್ ಮಾಡ್ತೀರೋ ಅದೇ ರೀತಿ. ಇಷ್ಟೊಂದು ನೆನಪಿನಲ್ಲಿ ಇಟ್ಕೊಳ್ಳಿ. ಇಷ್ಟೇ ಬ್ಯಾಕ್ ಸೈಡ್ ಪಾರ್ಟು. ನೆಕ್ಸ್ಟು ನೋಡಿ, ಈ ಸಿಂಗಲ್ ಕಟೋರಿ ಬ್ಲೌಸ್ ಕಟಿಂಗ್ ಮಾಡೋದಕ್ಕೆ ನಾವು ಜನರಲಾಗಿ ನ್ಯೂಸ್ ಪೇಪರು ಇಲ್ಲ ಡ್ರಾಯಿಂಗ್ ಶೀಟು ತೊಗೊಳ್ತೀವಿ. ಲೈನಿಂಗು ಜಾಸ್ತಿ ಇದೆ, ನನ್ನ ನಾನು ನಿಮಗೆ ಲೈನಿಂಗಲ್ಲೇ ಕಟ್ ಮಾಡಿ ತೋರಿಸ್ತೀನಿ. ಮಾರ್ಕಿಂಗ್ಸ್ ಎಲ್ಲ ಈಸಿಯಾಗಿ ಕಾಣಿಸ್ ನಿಮಗೆ ನೀಟಾಗಿ ಕಾಣಿಸುತ್ತೆ ಮಾರ್ಕಿಂಗ್ಸು, ಓಕೆನಾ? ನೀವು ಒಂದು ಡ್ರಾಯಿಂಗ್ ಶೀಟ್ ಇಲ್ಲ ನ್ಯೂಸ್ ಪೇಪರ್ ತೊಗೊಳ್ಳಿ. ನ್ಯೂಸ್ ಪೇಪರ್ ತೊಗೊಂಡು ಅದರ ಮೇಲೆ ಫ್ರಂಟ್ ಸೈಡ್ ಪಾರ್ಟ್ ಕಟಿಂಗ್ ಮಾಡ್ಕೊಂಡು ನೆಕ್ಸ್ಟು ನೀವು ಲೈನಿಂಗ್ ಮೇಲೆ ಕಟ್ ಮಾಡ್ಬೋದು. ಇಲ್ಲ ಲೈನಿಂಗ್ ಜಾಸ್ತಿ ಇದೆ ನಿಮ್ಮ ಹತ್ರ ಅಂದರೆ ಡೈರೆಕ್ಟಾಗಿ ಲೈನಿಂಗ್ ಮೇಲೇ ಕಟ್ ಮಾಡ್ಬೋದು, ಅದು ನಿಮ್ಮ ಚಾಯ್ಸು. ಬ್ಯಾಕ್ ಸೈಡ್ ಪಾರ್ಟ್ನ ಫ್ರಂಟ್ ಸೈಡ್ ಪಾರ್ಟ್ಗೆ ಈ ರೀತಿ ಹಾಕ್ಕೊಳ್ಬೇಕು. ಹಾಕ್ಕೊಂಡ ನಂತರ ಹಾರ್ಮೋಲ್ ರೌಂಡಿಂಗು, ಶೋಲ್ಡರು ಎಲ್ಲ ಮಾರ್ಕ್ ಮಾಡ್ಕೊಳ್ಬೇಕು. ಇದು ನಿಮಗೆ ಮೊದಲನೇ ಅಧ್ಯಾಯದಲ್ಲಿ ನಾರ್ಮಲ್ ಡಾಟ್ ಬ್ಲೌಸ್ನ ತೊಗೊಂಡು ಸಿಂಗಲ್ ಕಟೋರಿ ಬ್ಲೌಸ್ನ ಕಟಿಂಗ್ ಮಾಡೋ ವೀಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಅದರಲ್ಲಿ ಫ್ರಂಟ್ ಸೈಡ್ ಪಾರ್ಟು ಈಗ ಇದು ನಾರ್ಮಲ್ ಬ್ಲೌಸ್ಗೆ ಬಂದಿದೆ, ಓಕೆನಾ? ಅಳತೆ ಬ್ಲೌಸು ಬೋಟ್ ನೆಕ್ ಬ್ಲೌಸೇ, ಬಟ್ ನಮಗೆ ನಾರ್ ಕಟ್ ಸಿಂಗಲ್ ಕಟೋರಿ ಬ್ಲೌಸ್ನ ಕಟಿಂಗ್ ಮಾಡಬೇಕು ಅಂದರೆ ಬೋಟ್ ನೆಕ್ ಬರೋದಿಲ್ಲ, ಡೀಪ್ ನೆಕ್ಕೇ ಬರೋದು. ಇದು ಒಂದು ಡಿಫ್ರೆನ್ಸ್ ನೀವು ಗಮನದಲ್ಲಿಟ್ಕೊಳ್ಬೇಕು. ನಮಗೆ ಬೋಟ್ ನೆಕ್ ಬ್ಲೌಸೇ ಕೊಡಲಿ, ಕಾಲರ್ ನೆಕ್ ಬ್ಲೌಸೇ ಕೊಡಲಿ, ಓಕೆನಾ? Full collar neck, half collar neck, I V collar neck ಇಲ್ಲ ಬೋಟ್ ನೆಕ್ ಬ್ಲೌಸು, ಈ ನಾಲ್ಕರಲ್ಲಿ ಯಾವುದೇ ಬ್ಲೌಸ್ನ ಕೊಟ್ಟರು ಅದು ನಮಗೆ ಡೀಪ್ ನೆಕ್ಕಿಗೆ ಬರೋದು. ಅಂದರೆ ಸಿಂಗಲ್ ಕಟೋರಿ ಆಗಿರ್ಬೋದು, ಡಬಲ್ ಕಟೋರಿ ಆಗಿರ್ಬೋದು, ಡೀಪ್ ನೆಕ್ಕೆ ನಾವು ತೊಗೊಳ್ಬೇಕು. ಹಾಗಾದ್ರೇ ಅದು ಕಟೋರಿ ಕಟ್ ಮಾಡೋಕ್ಕೆ ಬರುತ್ತೆ, ಇಲ್ಲಾಂದರೆ ಬರೋದಿಲ್ಲ. ನಾವು ಕಾಲರ್ ನೆಕ್ ಇಟ್ಟು ಕಟ್ ಮಾಡಬೇಕಂದ್ರೆ ಆಗೋದಿಲ್ಲ. ಕಾಲರ್ ನೆಕ್ಕಲ್ಲಿ, ಹಾಫ್ ಕಾಲರ್ ನೆಕ್ಕಲ್ಲಿ ನಾವು ಕಟೋರಿ ಬ್ಲೌಸ್ನ ಕಟ್ ಮಾಡ್ಬೋದು, ಬಟ್ ಬೋಟ್ ನೆಕ್ ಇಟ್ಟು ಕಟ್ ಮಾಡೋಕ್ಕೆ ಬರೋದಿಲ್ಲ. ಫ್ರಂಟ್ ಸೈಡ್ ಪಾರ್ಟಲ್ಲಂತೂ ನಮಗೆ ಡೀಪ್ ನೆಕ್ ಇರಲೇಬೇಕು. ಬ್ಯಾಕ್ ಸೈಡ್ ಪಾರ್ಟಲ್ಲಿ ನಿಮಗೆ ಫುಲ್ ಕಾಲರ್ ಇದ್ದರೂ ಆಯಿತು, ಫ್ರಂಟ್ ಸೈಡ್ ಪಾರ್ಟಲ್ಲಿ ಮಾತ್ರ ಡೀಪ್ ನೆಕ್ ಇರಬೇಕು. ಅದೇ ಫುಲ್ ಕಾಲರ್ ನೆಕ್ಕಿಗೆ ಬರೋದಿಲ್ಲ, ಹಾಫ್ ಕಾಲರ್ ನೆಕ್ಕು ಮತ್ತು ಟ್ರೈ ಮಾಡಿದರೆ I V collar ನೆಕ್ಕಿಗೆ ಸಿಂಗಲ್ ಕಟೋರಿ ಬ್ಲೌಸ್ನ ಟ್ರೈ ಮಾಡ್ಬೋದು. ಈ ಸ್ವಲ್ಪ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ, ನಿಮಗಿದು ಕನ್ಫ್ಯೂಸ್ ಆಗುತ್ತೆ ಅಷ್ಟೇ. ಸ್ವಲ್ಪ ನೀವು ಅದನ್ನು ಅದರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿದರೆ ನಿಮಗೊಂದು ಕ್ಲಾರಿಟಿ ಬರ್ಬೋದು. ಈಗ ಇದು normal blouse, dot blouse back side part ಏನಿದೆಯಾ ಸೇಮ್ ಅದೇ ಆಗಿದೆ ಈಗ, ಓಕೆನಾ? ಎಲ್ಲವೂ ಶೋಲ್ಡರು, ನೆಕ್ ವಿಡ್ತ್, ಆರ್ಮೋಲ್ ಡೌನಿಂಗು ಎಲ್ಲ. ಈ ಬೋಟ್ ನೆಕ್ಕಿಂದ ನಾವು ಫಸ್ಟ್ ನಾರ್ಮಲ್ ನೆಕ್ಕಿಗೆ ತೊಗೊಂಡಿದ್ದೀವಿ, ಡೀಪ್ ನೆಕ್ಕಿಗೆ. ಇದರಿಂದ ನಾವು ಸಿಂಗಲ್ ಕಟೋರಿನ ಕಟ್ ಮಾಡ್ತಾ ಇದ್ದೀವಿ ಆ ರೀತಿ.
ಫ್ರಂಟ್ ಡೀಪು ಅಳತೆ ಬ್ಲೌಸಲ್ಲಿ ನೀವು ಒಂದು ಸರಿ ಫ್ರಂಟ್ ಡೀಪ್ ನೆಕ್ನ ಚೆಕ್ ಮಾಡ್ಕೊಳ್ಳಿ. ಫ್ರಂಟ್ ಡೀಪ್ ನೆಕ್ನ ಚೆಕ್ ಮಾಡಿಕೊಂಡು ಎಷ್ಟು ಇಂಚ್ ಇದೆಯೋ ಅಷ್ಟು ಇಂಚ್ಗೆ ಡೀಪು ಮಾರ್ಕ್ ಮಾಡ್ಕೊಳ್ಳಿ. ಇದು ಫ್ರಂಟು ಈ ಸಿಂಗಲ್ ಕಟೋರಿ ಆಗಿರ್ಬೋದು, ಇಲ್ಲ ಡಬಲ್ ಕಟೋರಿ ಆಗಿರ್ಬೋದು, ರೌಂಡ್ ನೆಕ್ ಇದ್ದರೆ ಬೆಟರ್ ಇರುತ್ತೆ. ಓಕೆನಾ? ಈಗ ಡಾಟ್ ಎಷ್ಟು ಇಂಚಿದೆ ಈ ಡಾಟು ಅನ್ನೋದು ನೀವು ಫಸ್ಟು ಅಳತೆ ಮಾಡ್ಕೊಳ್ಳಿ. ಅಲ್ಲಿಂದ ಮತ್ತೆ ಎಕ್ಸ್ಟ್ರಾ ಲೆಂತ್ ಎಷ್ಟಿದೆ ಅನ್ನೋದು. ಅಳತೆ ಬ್ಲೌಸಲ್ಲಿ ಡಾಟ್ ಇರುತ್ತಲ್ವ, ಡಾಟ್ ಲೆಂತು ಫುಲ್ ಲೆಂತ್ ಎರಡನ್ನು ನೀವು ಅಳತೆ ಮಾಡಿಕೊಂಡು ಈ ಶೋಲ್ಡರ್ ಸೆಂಟ್ರಿಗೇ ಈ ಡಾಟ್ ವಿಡ್ತ್ನ ಈಸಿಯಾಗಿ ತೊಗೊಳ್ಬೋದು. ಹಾಗೆ ಅಳತೆ ಬ್ಲೌಸಲ್ಲಿ ಈ ಡಾಟ್ ವಿಡ್ತು ಇವೆಲ್ಲವೂ ನಾನು ನಿಮಗೆ ಡಾಟ್ ವಿಡ್ತ್ನ ಯಾವ ರೀತಿ ತೊಗೊಳ್ಬೇಕು, ಡಾಟ್ ಲೆಂತ್ ಯಾವ ರೀತಿ, ಅಳತೆ ಬ್ಲೌಸ್ ಅಳತೆ ಬ್ಲೌಸ್ ಇದೆ, ಒಂದೇ ಅಳತೆ ಬ್ಲೌಸಲ್ಲೇ ನಾನು ಯಾಕೆ ತೋರಿಸ್ತಾ ಇದ್ದೇನೆ ಅಂದರೆ ನಿಮ್ಗೆ ಕನ್ಫ್ಯೂಸ್ ಆಗಬಾರ್ದು ಅಂತ. ಏನಕ್ಕೆ ಕನ್ಫ್ಯೂಸ್ ಆಗಬಾರ್ದು ಅಂದರೆ ಡಿಫ್ರೆನ್ಸ್ ಏನಿರುತ್ತೆ ಅನ್ನೋದು ಕ್ಲಾರಿಟಿ ಸಿಗಬೇಕು ಅಂತ. ಓಕೆನಾ? ಅಳತೆ ಬ್ಲೌಸಲ್ಲಿ ಡಾಟ್ ಲೆಂತು ಎಲ್ಲ ಇರುತ್ತಲ್ವ, ನಿಮ್ಗೆ ಸಾಕಷ್ಟು ವೀಡಿಯೋದಲ್ಲಿ ತೋರಿಸಿದ್ದೀನಲ್ವ, ಆ ರೀತಿ ನೀವು ಅಳತೆ ಮಾಡಿಕೊಂಡು ಮಾರ್ಕ್ ಮಾಡಿಕೊಂಡ್ರೆ ಆಯಿತು. ನೆಕ್ಸ್ಟು ಉಕ್ಸ್ ಪಟ್ಟಿ ಸೈಡು ಈ ಕಡೆ ಎರಡು ಇಂಚು, ಈ ಕಡೆ ಒಂದೂವರೆ ಇಂಚು, ಈ ಶೇಪ್ನ ಮಾರ್ಕ್ ಮಾಡ್ಕೊಳ್ಳಿ. ಇದು ಚೆಸ್ಟ್ ಮೆಜರ್ಮೆಂಟು ಮತ್ತು ಇದು ಎಕ್ಸ್ಟ್ರಾ. ಈಗ ನೋಡಿ, ಸಿಂಗಲ್ಲು ಈ ರೌಂಡ್ ನೆಕ್ ನೀವು ಮಾರ್ಕ್ ಮಾಡ್ತೀರಲ್ವ, ಈ ಶೇಪ್ ಟರ್ನ್ ಆಗುತ್ತೆ ನೋಡಿ, ಇಲ್ಲಿಂದ ಪಾಯಿಂಟ್ ತೊಗೊಳ್ಬೇಕು. ಇಲ್ಲಿ ನೀವು ಒಂದೂವರೆ ಇಂಚುವರೆಗೂ ತೊಗೊಂಡ್ರೆ ಆಯಿತು. ಓಕೆನಾ? ಒಂದೂವರೆ ಇಂಚು ಈ ವೇಸ್ಟ್ ಮಾರ್ಕಿಂಗ್ ಏನಿರುತ್ತೋ ಅಲ್ಲಿಂದ ಒಂದೂವರೆ ಇಂಚಿಗೆ ಮಾರ್ಕ್ ಮಾಡಿಕೊಂಡು ಇಲ್ಲಿಂದ ಈ ಈ ಶೇಪ್ನ ನೀವು ಮಾರ್ಕ್ ಮಾಡಿಕೊಂಡ್ರೆ ಇದು ನಿಮಗೆ ಕಟೋರಿ ಪೀಸ್. ಇಷ್ಟೇ ಫ್ರಂಟ್ ಸೈಡ್ ಪಾರ್ಟಲ್ಲಿ ನಿಮಗೇನು ಇರೋದಿಲ್ಲ. ಇದನ್ನೇನಂದರೆ ಎಕ್ಸ್ಟ್ರಾ ಮಾರ್ಜಿನ್ ಸೇರಿಸ್ಕೊಂಡು ನಾವು ಕಟ್ ಮಾಡಬೇಕು. ಫಸ್ಟ್ ಇದು ನ್ಯೂಸ್ ಪೇಪರ್ ಆದರೆ ವೇಸ್ಟ್ ಆಗೋದಿಲ್ಲ, ಲೈನಿಂಗ್ ಆಗಿರೋದ್ರಿಂದ ನಿಮ್ಗೆ ಸ್ವಲ್ಪ ವೇಸ್ಟ್ ಆಗುತ್ತೆ. ಫ್ರಂಟ್ ಸೈಡು ಆರ್ಮೋಲ್ ಶೇಪ್ ಏನು ಕಟ್ ಮಾಡೋದಕ್ಕೆ ಹೋಗಬೇಡಿ. ಆರ್ಮೋಲ್ ಶೇಪು ಫ್ರಂಟ್ ಸೈಡ್ದೇನು ಅವಶ್ಯಕತೆ ಇರೋದಿಲ್ಲ, ರಿಂಕಲ್ಸು ನಿಮಗೇನು ಬರೋದಿಲ್ಲ ಕಟೋರಿ ಬ್ಲೌಸ್ ಆಗಿರೋದ್ರಿಂದ. ನೆಕ್ಸ್ಟು ಈ ಪೀಸ್ನ ಕಟ್ ಮಾಡ್ಕೊಳ್ಬೇಕು.
ಇಲ್ಲಿ ಡಾಟು ನೀವು ಬೇಕಾದರೆ ತೊಗೊಳ್ಬೋದು, ಇಲ್ಲಾಂದರೆ ಇಲ್ಲ, ನಿಮ್ಮ ಇಷ್ಟ. ಓಕೆನಾ? ನಮಗೆ ಮೇಯ್ನ್ ಇಂಪಾರ್ಟೆಂಟ್ ಅಂದರೆ ಈ ಸೆಂಟ್ರ್ ಡಾಟ್ ಬಿಡ್ತು, ಈ ಕಟೋರಿ ಶೇಪ್ ಅಷ್ಟೇ. ಇದರಲ್ಲಿ ನಿಮಗೇನು ಮೇಜರ್ ಡಿಫ್ರೆನ್ಸ್ ಏನು ಗೊತ್ತಾಗೋದಿಲ್ಲ ಈ ಡಾಟಲ್ಲಿ. ಬಟ್ ಇರಬೇಕಂದ್ರೆ ಇರಬೇಕು, ಇದ್ದರೂ ಓಕೆ, ಇಲ್ಲದೆ ಇದ್ರೂ ಓಕೆ, ಏನು ತೊಂದರೆ ಇಲ್ಲ. ಈ ಪೀಸ್ ಹಾಗೇ ಇರುತ್ತೆ. ನಮಗೆ ಈ ಪೀಸಲ್ಲಿ ಮತ್ತೆ ಎಕ್ಸ್ಟ್ರಾ ನಾವು ಕಟ್ ಮಾಡ್ಕೊಳ್ಬೇಕು. ಇದನ್ನು ಈ ರೀತಿ ಕ್ರಾಸ್ ಹಾಕ್ಕೊಳ್ಬೇಕು. ಹಾಗಾಗಿ ನಾವು ಲೈನಿಂಗ್ ಬದಲಾಗಿ ನ್ಯೂಸ್ ಪೇಪರ್ನ ತೊಗೊಳ್ಬೇಕಾಗುತ್ತೆ. ಫಸ್ಟು ಲೈನಿಂಗ್ಗೆ ತಗೊಂಡ್ವಿ ಎಕ್ಸ್ಟ್ರಾ ಇತ್ತು ಅಂದರೆ ಇದು ಸ್ಟ್ರೈಟು. ಓಕೆನಾ? ಈ ಲೈನಿಂಗ್ ಪೀಸ್ನ ಈ ಪೀಸ್ನ ಈ ರೀತಿ ಕ್ರಾಸ್ ಹಾಕ್ಕೊಂಡ್ರೆ ಸಿಂಗಲ್ ಕಟೋರಿ ಬ್ಲೌಸಲ್ಲಿ ನಮಗೆ ಈ ಪೀಸು ಕ್ರಾಸ್ ಇರಬೇಕು ಸಿಂಗಲ್ ಕಟೋರಿ ಬ್ಲೌಸ್ನಲ್ಲಿ, ಇದು ಗಮನದಲ್ಲಿರಲಿ. ಈ ರೀತಿ ಕ್ರಾಸ್ ಹಾಕ್ಕೊಳ್ಬೇಕು. ಇದನ್ನು ಮತ್ತೊಂದು ಸಾರಿ ಮಾರ್ಕ್ ಮಾಡ್ಕೊಳ್ಬೇಕು. ನೋಡಿ, ನೀವು ಈ ಕಡೆ ಸೈಡು, ಈ ಕಡೆ ಸೈಡು ಮತ್ತು ಈ ಕಡೆ ಸೈಡು ಮೂರು ಕಡೆ ಎಕ್ಸ್ಟ್ರಾ ಮಾರ್ಜಿನ್ ತೊಗೊಳ್ಳೋದು ಬೇಡ. ಈ ಶೇಪ್ ಏನಿದ್ದು ಇಲ್ಲಿ ಮಾತ್ರನೇ ಒಂದು ಇಂಚುವರೆಗೂ ಎಕ್ಸ್ಟ್ರಾ ತೊಗೊಳ್ಬೇಕಾಗುತ್ತೆ. ಸಿಂಗಲ್ ಕಟೋರಿ ಬ್ಲೌಸ್ನಲ್ಲಿ ಒಂದು ಇಂಚು ಕಟೋರಿ ಶೇಪ್ ಕಡೆ ಮಾತ್ರ ಮಾರ್ಕ್ ಮಾಡ್ಕೊಳ್ಬೇಕಾಗುತ್ತೆ, ಈ ಕಡೆ ಸೈಡ್ ಮಾತ್ರನೇ. ಓಕೆನಾ? ಮತ್ತು ಈ ಡಾಟ್ಸ್ನ ಇನ್ನೊಂದು ಸಾರಿ ನೀವು ಸ್ಕೇಲಿಂದ ಈ ಡಾಟ್ಸ್ನ ಮಾರ್ಕ್ ಮಾಡ್ಕೊಳ್ಳಿ. ಇದು ನಿಮಗೆ ಸಿಂಗಲ್ ಕಟೋರಿ ಪ್ಲೀಸ್. ನಮಗೆ ಇದು ಆ್ಯಕ್ಚುಲಿ ಬೇಕಾಗಿರೋದು, ಇದು ವೇಸ್ಟು. ಓಕೆನಾ? ಇದು ಬೇಕಾಗಿರೋದು. ಸಿಂಗಲ್ ಕಟೋರಿ ಪೀಸ್ ಯಾವತ್ತು ಕ್ರಾಸ್ ಇರಬೇಕು, ಲೈನಿಂಗು ಸ್ಟ್ರೈಟ್ ಇರಬಾರ್ದು. ಇಷ್ಟು ನಿಮಗೆ ಈ ಬೋಟ್ ನೆಕ್ ಅಳತೆ ಬ್ಲೌಸಿಂದ ಸಿಂಗಲ್ ಕಟೋರಿ ಬ್ಲೌಸ್ ಕಟಿಂಗ್ ಮಾಡೋದಕ್ಕೆ ಮಾರ್ಕಿಂಗ್ಸು ಮತ್ತು ಡಿಫ್ರೆನ್ಸು. ಇನ್ನು cross belt sleeves normal dot ಬ್ಲೌಸ್ಗೆ ಯಾವ ರೀತಿ ಕಟ್ ಮಾಡ್ತೀರೋ ಸೇಮು. ಅಳತೆ ಬ್ಲೌಸಲ್ಲಿ ಸ್ಲೀವ್ಸು ಮತ್ತು ಕ್ರಾಸ್ ಬೆಲ್ಟ್ ಏನಿದೆಯೋ ಮೆಜರ್ಮೆಂಟ್ಸು ಅದರ ಪ್ರಕಾರ ಮಾರ್ಜಿನ್ ಎಕ್ಸ್ಟ್ರಾ ಸೇರಿಸ್ಕೊಂಡು ಕಟ್ ಮಾಡಿದರೆ ಆಯಿತು. ಇದರಲ್ಲಿ ಇಂಪಾರ್ಟೆಂಟ್ ಏನು ಅಂದರೆ ಬ್ಯಾಕ್ ಸೈಡ್ ಪಾರ್ಟಲ್ಲಿ ಶೋಲ್ಡರು, ನೆಕ್ ಬಿಡ್ತು, ಆರ್ಮಲ್ ಡೌನಿಂಗು ಈ ಮೂರು ಚೇಂಜ್ ಮಾಡಬೇಕು ಕರೆಕ್ಟಾಗಿ ಮೆಜರ್ಮೆಂಟಿಗೆ ತಕ್ಕನಾಗೆ. ಫ್ರಂಟ್ ಸೈಡ್ ಪಾರ್ಟಲ್ಲಿ ನಾರ್ಮಲ್ಲಾಗಿ ನೀವು ಡಾಟ್ ಬ್ಲೌಸ್ ತೊಗೊಂಡು ಸಿಂಗಲ್ ಕಟೋರಿ ಬ್ಲೌಸ್ನ ಕಟ್ ಮಾಡೋ ವೀಡಿಯೋ ನೋಡಿದರೆ ಸೇಮ್ ಅದೇ ರೀತಿಯೇ ಇರುತ್ತೆ. ಇಲ್ಲಾಂದರೆ ಈಗ ನೋಡಿದ್ರಲ್ವ, ಮಾರ್ಕಿಂಗ್ಸ್ನ ಮಾಡಿಕೊಂಡು ಈ ಪೀಸ್ ಮಾತ್ರನೇ ನಾವು ಕ್ರಾಸಲ್ಲಿ ಕಟ್ ಮಾಡ್ಕೊಳ್ಬೇಕು, ಇದು ಸ್ಟ್ರೈಟಲ್ಲೇ ಇರಬೇಕು. ಇಷ್ಟು ನಿಮಗೆ ಈ ಸಿಂಗಲ್ ಕಟೋರಿ ಬ್ಲೌಸ್ದು ಕಟಿಂಗ್ ಮಾಡುವಂಥ ವೀಡಿಯೋ ಡಿಫ್ರೆನ್ಸು ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಓಕೆನಾ? ಸ್ವಲ್ಪ ನೀವು ಒಂದು ಸ್ವಲ್ಪ ಯೋಚನೆ ಮಾಡಿ, ಅಂದರೆ ಯಾವ ರೀತಿ ಬದಲಾವಣೆ ಏನಾಗಿದೆ, ಡಿಫ್ರೆನ್ಸ್ ಏನಿದೆ, ಅದು ಯಾವ ರೀತಿ ಬಂತು, ಇದು ಏನಕ್ಕೆ, ಈ ರೀತಿ ಕೆಲವು ಡೌಟ್ಸು ನಿಮಗೆ ಬರುತ್ತಲ್ವ, ಅದ್ರ ಬಗ್ಗೆ ನೀವು ಒಂದು ಸ್ವಲ್ಪ ಸ್ವಂತ ಯೋಚನೆ ಮಾಡಿ, ನಿಮಗೂ ಒಂದು ಐಡಿಯಾ ಬರುತ್ತೆ. ಮತ್ತು ಪ್ರಾಕ್ಟೀಸ್ನ ಮಾಡಿ, ಇದು ತುಂಬ ಇಂಪಾರ್ಟೆಂಟು. ನೀವು ಯೋಚನೆ ಮಾಡಿ ಸುಮ್ಮನೆ ಇದ್ದರೆ ಅದು ಮರ್ತೋಗುತ್ತೆ. ನೀವು ಅದನ್ನು ಪ್ರಾಕ್ಟೀಸ್ನ ಮಾಡಬೇಕು. ಮಾಡ್ತಾಯಿದ್ದರೆ ನಿಮಗೊಂದು ಎಕ್ಸ್ಪೀರಿಯೆನ್ಸ್ ಅನ್ನೋದು ಬರುತ್ತೆ, ಗೊತ್ತಾಗುತ್ತೆ ನಿಮಗೆ ಏನು ಅನ್ನೋದು. ಇಷ್ಟು ಈ ವಿಡಿಯೋದಲ್ಲಿ ಇದು ನಿಮ್ಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಇಲ್ಲಿಗೆ ಈ ವಿಡಿಯೋನ ನಾನು ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋದಲ್ಲಿ ಕೊಟ್ಟಿರುವಂಥ ಇನ್ಫಾರ್ಮೇಷನ್ ನಿಮ್ಗೆ ಯೂಸ್ ಆಗಿದ್ದರೆ ಪ್ಲೀಸ್ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಕೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.